ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಇದು ಹದಿನೈದು ದಿವ್ಸಕ್ಕೊಂದ್ಸರಿ, ಇಪ್ಪತ್ತು ದಿವ್ಸಕ್ಕೊಂದ್ಸರಿ, ತಿಂಗಳಿಗೊಂದ್ಸರಿ ಅಮಾಸೆ ಹುಣ್ಣಿಮೆ ತರ ತಪ್ಪದೇನೆ ನ್ಯಾಯವಾದಿಗಳ ಮೇಲೆ ಹಲ್ಲೆ ಆಗ್ತಾ ಇದೆ. ತಾವು ಕಣ್ಣು ಮುಚ್ಕೊಂಡು ಕುಂತ್ಕೊಂಡಿದ್ದೀರಿ. ನಾವು ಕಣ್ ತೆರೆಯಕ್ಕೆ ಇನ್ನು ಎಷ್ಟು ಸಮಯ ಬೇಕು ನಮಗೆ ಗೊತ್ತಿಲ್ಲ.
ಬರ್ರಿ
ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ.
ಹ್ಮ್.
ನ್ಯಾಯವಾದಿ ಕೆಲಸ ಮಾಡಿದ್ದಕ್ಕೆ ಸ್ವಲ್ಪ ಆರು ಅದರ ಋಣವನ್ನ ತೀರಿಸ್ರಿ. ಇಷ್ಟೊಂದು ಬೇಜವಾಬ್ದಾರಿ ಬ್ಯಾಡ. ಬಾಯ್ ಬಾಯ್ ಬಡ್ಕೊಳ್ಳೋಣ, ಏನ್ ಮೈ ಮೇಲೆ ಬಟ್ಟೆ ಹರ್ಕೊಳ್ಳೋಣ, ಏನ್ ಮಾ ಬಂಬಡ ಹೊಡೆಯೋಣ, ಏನ್ ಮಾಡಿದ್ರು ನಿಮಗೆ ಒಂದ್ ಸ್ವಲ್ಪನೂ ಗಮನಕ್ಕೆ ಬರ್ತಾ ಇಲ್ವಲ್ರಿ? ಆ ನಿಮ್ಗೇನು ಬೈಯೋಣ ಅಂದ್ರೆ ನಮ್ಗೆ ಅವಾಚ್ಯವಾದ ಪದ ಗೊತ್ತಿಲ್ಲ. ನಾವು ಯಾವಾಗಲೂ ಒಳ್ಳೆ ಪದಗಳ ಉಪಯೋಗಿಸ್ತೀವಿ. ನಿಮ್ಮಂಗೆ ನಾವು ಹುಂಬ್ರಲ್ಲ ಮಾತಾಡಕ್ಕೆ. ನೀವು ಯಾವ ರೀತಿ ಸ್ಪಂದಿಸ್ತೀರಿ ಅನ್ನೋದು ನೋಡಿ ನೋಡಿ ಸಾಕಾಗ್ಯದ. ಇಲ್ಲಿ ದಿನಕ್ಕೊಂದೊಂದು ತಾಲೂಕಲ್ಲಿ, ನಮ್ಮ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಲ್ಲಿ ಈರಣ್ಣ ಒಡವಡಗಿ ಈರಣ್ಣ ಒಡವಡಗಿ ಅನ್ನೋ ನ್ಯಾಯವಾದಿ ಮೇಲೆ ಆ ದುಷ್ಕರ್ಮಿಗಳು ಬಂದು ಫಾಲೋ ಮಾಡ್ಕೊಂಡು ಬಂದು ಹೊಡೆದಿದ್ದಾರೆ, ಹಲ್ಲೆ ಮಾಡಿದ್ದಾರೆ. ಹಾಗಾದ್ರೆ ನ್ಯಾಯ ಕಾಪಾಡೋರು ಯಾರು? ನಮಗೆ ಸೋಷಿಯಲ್ ಇಂಜಿನಿಯರ್ಸ್ ಅಂತೀರಿ, ನಮಗೆ ನ್ಯಾಯವಾದಿಗಳು ಅಂತೀರಿ, ನ್ಯಾಯ ಪರಿಪಾಲಕರು ಅಂತೀರಿ, ಒಂದೊಂದ್ಸರಿ ನ್ಯಾಯ ದೇವತೆನೇ ಅಂತೀರಿ. ನಾವು ನ್ಯಾಯ ದೇವತೆ ಯಾವಾಗ ಇಷ್ಟಪಡಲ್ಲ. ನ್ಯಾಯ ದೇವತೆ ಕೋರ್ಟ್ನಾಗ ಇರ್ತದೆ, ನ್ಯಾಯ ನ್ಯಾಯಾಲಯದಲ್ಲಿ ಇರ್ತೈತಿ. ನ್ಯಾಯಕ್ಕೆ ನೀವು ಗೌರವ ಕೊಡೋದಾದ್ರೆ ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಬಡಿತೀರಲ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಬಿಗಿತೀರಲ್ಲ.
ಸರ ಸರ ಈಗ ಸರ ಈಗ ವಕೀಲ್ ನ್ಯಾಯವಾದಿ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ತಿರಲ್ಲ, ಯಾಕೆ ಹಲ್ಲೆ ಮಾಡಿದ್ರು?
ಹಾ
ಅವ್ರ ಮ್ಯಾಗ ದೂರು ಸಲ್ಲಿಸಿರಲಿಲ್ಲ.
ಹೇಳ್ರಿ.
ಸರ್ ಮೇನ್ ಸರ್ ಮೇನ್.
ಸಮಾಧಾನ ಶಾಂತಿ ಕಾಪಾಡಬೇಕು.
ನಮ್ಮ ಸಹಪಾಠಿ ನ್ಯಾಯ ಅಂತ ಈರಣ್ಣ ವಡವಡಿಗೆ ಬಾಗೇವಾಡಿ ವಕೀಲದಲ್ಲಿ, ಇದು ಬಾಗೇವಾಡಿ ಕೋರ್ಟ್ನಲ್ಲಿ ವಕೀಲ ವೃತ್ತಿ ಮಾಡ್ತಿದ್ದು ಮತ್ತು ಅವರ ಸೀಮೆಯ ಅಂದ್ರೆ ದಾರಿ ಸಲುವಾಗಿ ಕೋರ್ಟಿಗೆ ಸ್ಟೇಯನ್ನು ತೆಗೆದುಕೊಂಡಿದ್ರು. ಅಂದ್ರ ಅದು ದೊಡ್ಡಪ್ಪನ ಕಾಕನ ಮಕ್ಕಳು ಸ್ಟೇ ತಗೊಂಡ್ಕೊಂಡಿದ್ರು.
ವಕೀಲರು ಒಂದ್ ಸ್ವಲ್ಪ ಹಿಂದ್ ಸರ್.
ಸ್ಟೇ ತಗೊಂಡು ಇಂಜೆಕ್ಷನ್ ತಗೊಂಡಿದ್ರು ಅದಕ್ಕೆ. ಮತ್ತ ಇಂಜೆಕ್ಷನ್ ತಕೊಂಡು ತಹಸೀಲ್ದಾರ್ ಕೊಟ್ಟಾರ, ಪೊಲೀಸ್ ಸ್ಟೇಷನ್ ಕೊಟ್ಟಾರ. ಆ ಕೊಡುವ ಪೊಲೀಸ್ ಸ್ಟೇಷನ್ ಕರೆದ ವಿಚಾರಣೆ ಮಾಡಾಕ ಮಾಡಿದಾಗ ಅವರು ವಕೀಲ್ ತಮ್ಮ ಊರಿಗೆ ತಮ್ಮ ಒಬ್ಬರೇ ಗಾಡಿ ಮೇಲೆ ಹೊಂಟಾರ. ಬೈಕ್ ಮೇಲೆ ಹೊಂಟಾಗ ಹಿಂದಿಂದ ದುಷ್ಕರ್ಮಿಗಳು ಹೋಗಿ ಕಿಸಿಂದ ಒಡೋಡಿ ಕ್ರಾಸಿಗೆ ಅವ್ರನ್ನ ಆಟಗಟ್ಟಿ ಕಿಸಿಂದ ಕೈಕಾಲು ಮುರುವಂಗೆ ಹೊಡೆದಾರ. ಅಂದ್ರೆ ಏನು three not seven attempt to murder, ಎರಡು ಕಡೆ ಫ್ರ್ಯಾಕ್ಚರ್ ಆಗಿದೆ.
ಎರಡು ಕಡೆ ಮುರಿದ್ರಿ, ಕೈ ಕೈ ಮತ್ತು ಕಾಲು ಫ್ರಾಕ್ಚರ್ ಆಗಿದೆ.
ಇಲ್ಲೇ ಶ್ರೇಯಾ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗ್ಯಾರ ಅವರು. ಅವ್ರದ ತಲೆಗೆ ಪೂರಾ ಬಲವಾದ ಗಂಭೀರ ಗಾಯ ಪೆಟ್ಟು ಬಿದ್ದದ ಮತ್ತು ಅವರು ಕೋಮಾದಲ್ಲಿ ಇರುವಂಥ ಸ್ಥಿತಿಯಲ್ಲಿ ಮಾಡ್ಯಾರ. ಅದಕ್ಕೆ ಆ ಯಾವ ದುಷ್ಕರ್ಮ ಅವ್ರನ್ನ ಹೊಡೆದಾರಲ್ಲ ಅವ್ರನ್ನ ಇಮಿಡಿಯೇಟ್ ಬಂಧಿಸಿ ಅವರಿಗೆ ಶಿಕ್ಷೆ ಒಳಗಿಸ್ಬೇಕಂತೇಳಿ ನಮ್ಮ ಎಲ್ಲ ಜಿಲ್ಲಾ ತಾಲೂಕಾ ವಕೀಲರ ಸಂಘಗಳು ಮತ್ತು ಜಿಲ್ಲಾ ವಕೀಲರ ಸಂಘಗಳು ಎಲ್ಲ ಇವತ್ತಿನ ದಿವಸ ಕೋರ್ಟ್ ಕಲಾಪಿಂದ ಹೊರಗುಳಿದು ಅವರಿಗೆ ಬಂಧಿಸುತ್ತನ ಅವರಿಗೆ ಶಿಕ್ಷೆ ಕೊಡುತ್ತನ ನಾವು ವಕೀಲರು ಎಲ್ಲರೂ ಒಗ್ಗಟ್ಟಾಗಿ ಯಾಕಂದ್ರೆ ನ್ಯಾಯ ಒದಗಿಸಿ ಕೊಡ್ಬೇಕಂತ ಹೇಳ್ತೀವಿ.
ಸರ ಸರ್, ಈಗ ಹಲ್ಲೆ ಐತಲ್ಲ, ಮಾಡಿದವ್ರು ಯಾರು, ಎಷ್ಟು ಜನ ಹ- ಹಲ್ಲೆ ಮಾಡಿದಾರ ಅಂತ ಏನು ಅದರ ದೂರಲ್ಲಿ ಏನಾರ ಲಿಖಿತ ಸಲ್ಲಿಸಿದಾರ?
ಅಲ್ಲೇ ಅಲ್ಲೇ ಮಾಡಿದವರು ದೂರಿಂದ ನಮಗಿನ್ನ ಮಾಹಿತಿ ಬಂದಿಲ್ಲ. ನಮ್ಮ ಜಿಲ್ಲಾ ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷ
ಎಮ್ ಎಲ್ ಸಿ ಕೇಸ್ ಆಗಿದಲ್ಲ ಸರ್?
ಎಫ್ I R ಆಗಿದೆ.
F R
F I R ಆಗಿದೆ. ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷರು ನಮ್ಗೆ ಫೋನ್ ಮಾಡಿದ್ರು ಏಳು ಗಂಟೆಗೆ ಹಿಂಗಾಗೈತೆ ಅಂತೇಳಿ. ಅದಕ್ಕೆ ನಾವು ಎಲ್ಲ ವಕೀಲರು ನಮ್ಮ ಸಹಪಾಠಿ ವಕೀಲನ ಇಲ್ಲೇ ಆರು ತಿಂಗಳು ಅವರು ವಕೀಲಿ ವೃತ್ತಿಯನ್ನು ಮಾಡಿದ್ದಾರೆ. ಅದಕ್ಕೆ ವಕೀಲರಿಗೆ ಏನೂ ಅನ್ಯಾಯ ಇಲ್ಲ ಅಲ್ಲಿ.
ಸರ್, ಕೋರ್ಟ್ ಬಕೆಟ್ ಮಾಡ್ರಿ ಇವತ್ತು.
ಯಾಕಂದ್ರೆ ಅದು ಹಾ ಕೋರ್ಟ್ ಕಲಾಪದಿಂದ ಹೊರಗೆ ನ್ಯಾಯ ಕಲಾಪ
ಬಿಜಾಪುರ ಜಿಲ್ಲೆ ಎಲ್ಲ ಎಲ್ಲ ವಕೀಲರ ಸಂಘಗಳು ಕೂಡ ಬಾಯ್ಕಾಟ್ ಮಾಡ್ಯಾರ.
ಎಲ್ಲ ಅಂದ್ರೆ ತಾಲೂಕಾ ಕೋರ್ಟ್ಗಳು ಸಹಿತ ಕೋರ್ಟ್ ಕಲಾಪದಿಂದ ಹೊರಗೆ.
ಈ ಬಿಜಾಪುರ ಜಿಲ್ಲಾನೇ ಬಾಯ್ಕಾಟ್ ಮಾಡಿದ್ರೆ ಮುಗಿದು ಹೋತು.
ಬಾಯ್ಕಟ್ ಮಾಡ್ರಿ ಸರ್. ಸರ್, ಹೆಸರು ಹೇಳ್ರಿ.
ನಾವು ಜಿಲ್ಲಾ ಅಧ್ಯಕ್ಷರು ಡಿ ಜಿ ಬಿರಾದರ್
ಅಧ್ಯಕ್ಷರು.
ವಕೀಲ ಸಂಘದ
ರಸ್ತೆ ಸಲುವಾಗಿ ಜಗಳ ಇತ್ತು ಇಬ್ಬರಿ ಇಬ್ಬರಿಗೂ. ಜಡ್ಜ್ ಕೂಡ ಏನ್ ಹೇಳಿದಾರ, ಸ್ಟೇಟಸ್ಕೋ ಮೇಂಟೈನ್ ಮಾಡ್ರಿ ಅಂತಂತಂದು, ಅಂದ್ರೆ ಅವ್ರದ್ದು ಒಂದು ಟ್ರ್ಯಾಕ್ಟರ್ ಹೋಗೋಷ್ಟು ಜ ದಾರಿ ಬಿಡ್ರಿ ಅಂತಂತಂದು. ನಿನ್ನೆ ಕಬ್ಬು ಕಡ್ಕೊಂಡು ಹೋಗುವಾಗ ಆ ರಸ್ತೆ ಬಿಡ್ಲಾರ್ದಕ್ಕ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ಇದು ಸಿವಿಲ್ ಮ್ಯಾಟರ್ ಆಗುತ್ತಾ, ನೀವು ಆಮೇಲೆ ಬಗೆಹರಿಸ್ಕೊಳ್ರಿ ಅಂತಂದು ವಾಪಸ್ ಕಳಿಸಿದಾರ. ಅವ್ರು ಅಲ್ಲಿ ಬಂದು ವಕೀಲರ ಮೇಲೆ ಅವ್ರ ಊರಿಗೆ ಹೋಗ್ತಕ್ಕಂಥ ವಡವಡಿಗೆ ಗ್ರಾಮದ ಸರ್ಕಲ್ನಲ್ಲಿ, ವಡವಡಿಗೆ ಗ್ರಾಮಕ್ಕೆ ಹೋಗಂತ ರೋಡಿಗೆ ಅವ್ರನ್ನ ಹೊಡೆದು ಆ ಇದನ್ನ ಮುಚ್ಚಾಕ್ಬೇಕು ಅನ್ನೋದಕ್ಕೆ ಅವ್ರನ್ನ ರೋಡಿಗೆ ಅಡ್ಡ ಕೆಡವಿ ಹೋಗಿದಾರ. ಅವ್ರು ಉಳ್ಳಾಡ್ಕೊಂತ ಉಳ್ಳಾಡ್ಕೊಂತ ರೋಡಿಂದ ಸೈಡ್ ಬಂದು ಸೈಡ್ ಮಕ್ಕೊಂಡಾಗ ಆ ಊರಿನ ಒಬ್ಬ ವ್ಯಕ್ತಿ ನೋಡಿ ಅವರ ಕುಟುಂಬದವರಿಗೆ ತಿಳಿಸ್ಯಾರ. ಅವ್ರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದು ತಲೆಗೆ ಆರೂವರೆ ಏಳು ಸುಮಾರು ನಿನ್ನೆ ನಿನ್ನೆ ಆರೂವರೆಯಿಂದ ಏಳು ಏಳು ಗಂಟೆ ಸುಮಾರು ಕತ್ಲಾಗೋ ಕತ್ಲಾಗೋ ಸಮಯದಲ್ಲಿ.
ಎಷ್ಟು ಗಂಟೆಗೆ ಆಯ್ತು ಸರ್ ಅದು? ಎಷ್ಟು ಗಂಟೆಗೆ ಆಗೈತ್ರಿ ಅದು?
ಜೊತೆಗೆ ಅವ್ರ ತಲೆಗೆ ಬಲವಾಗಿ ಕೊಡ್ಲಿಯಿಂದ ಪೆಟ್ಟು ಬಿದ್ದಿದೆ, ಕೈ ಎರಡು ಕಡೆ ಮುರಿದೈತಿ, ಕಾಲು ಒಂದು ಕಡೆಗೆ ಮುಂದ ಕಾಲಿನ ಮುಂಭಾಗದಲ್ಲಿ ಕೂಡ ಕಟ್ಟಾಗಿದೆ ಮತ್ತು ಒಳಪೆಟ್ಟು ಕೂಡ ಬಹಳ ಆಗಿದೆ. ಇವ್ರ ಮೇಲೆ ಹಲ್ಲೆ ಮಾಡಿದಂತ ಯಾರೇ ಆರೋಪಿಗಳಿರ್ಲಿ, ಒಬ್ಬ ವಕೀಲರಾದ್ರೂ ಕೂಡ ಇಷ್ಟು ಹಲ್ಲೆ ಮಾಡ್ತಾರಂತಂದ್ರ ಜನಸಾಮಾನ್ಯರ ಪರಿಸ್ಥಿತಿ ಏನು, ಇದನ್ನ ನಾವೆಲ್ಲ ವಿಚಾರ ಮಾಡಬೇಕು. ಇಂಥದ್ದು ವಕೀಲರ ಮೇಲೆ ಅಷ್ಟೇ ಅಲ್ಲ, ಯಾವುದೇ ಕಾನೂನನ್ನ ಯಾರು ಕೂಡ ಕೈಗೆ ತಗೋಬಾರ್ದು. ಹಿಂಗೆ ಯಾರಾದ್ರೂ ತಗೊಂಡಾರ ಅಂತಂತಂದ್ರ ಅವ್ರ ಮೇಲೆ ಉಗ್ರ ಕಠಿಣ ಕ್ರಮ ಆಗಬೇಕು. ಪೊಲೀಸರು ಕೂಡ ಇದರಲ್ಲಿ ಆಸ್ತಿ ವಹಿಸಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಕಾನೂನು ಇದಕ್ಕೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ಬೇಕು ಅಂತಂದು ನಮ್ಮ ವಕೀಲರ ಸಂಘದ ಪರವಾಗಿ ನಾನು ಮನವಿ ಮಾಡ್ಕೊಳ್ತೀನಿ.
ಸರ್, ಹೆಸರು ಹೇಳ್ರಿ.
ಶಿವಕುಮಾರ್ ಪೂಜಾರ್, ವಕೀಲರು, ಬಿಜಾಪುರ.
Okay okay.
ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿ ತಮಗೆ ತಿಳಿಪಡಿಸಿದಂದ್ರೆ ನಿನ್ನೆ ದಿನಾಂಕ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಬಸವನ ಬಾಗೇವಾಡಿ ನ್ಯಾಯಾಲಯ ಸಂಘದ ಸದಸ್ಯರಾದ ಶ್ರೀ ಈರಣ್ಣ ವಡವಡಿಗೆ ಇವರ ಮೇಲೆ ಕೊಲೆ ಯತ್ನಿಸಿ ಮಾರಣಾಂತಿಕ ಹಲ್ಲೆ ಮಾಡಿರುತ್ತಾರೆ. ಈ ಘಟನೆಯನ್ನು ಖಂಡಿಸಿ ನಮ್ಮ ವಿಜಯಪುರ ನ್ಯಾಯವಾದಿಗಳ ಸಂಘ ನ್ಯಾಯಾಲಯದ ಕಾರ್ಯಕಲಾಪದಿಂದ ಮತ್ತು ಕಂದಾಯ ಇಲಾಖೆಯ ಎಲ್ಲ ನ್ಯಾಯಾಲಯದ ಕಾರ್ಯಕಲಾಪದಿಂದ ದೂರ ಉಳಿದು ಸದರಿ ಹಲ್ಲೆಯನ್ನು ಖಂಡಿಸುತ್ತೇವೆ. ಆದ ಕಾರಣ ತಾವು ಸದರಿ ಈರಣ್ಣ ವಡವಡಿಗೆ ಇವರ ಮೇಲೆ ಕೊಲೆಗೆ ಯತ್ನಿಸಿ ಮಾರಣಾಂತಿಕ ಹಲ್ಲೆ ಮಾಡಿದವರನ್ನು ಕೂಡಲೇ ಬಂಧಿಸಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸರ್ ಬರ್ರಿ.
ಸರ್ಕಾರಕ್ಕೆ.
ಹಿಂಸರಿ ಹಿಂಸರಿ ಏನ ಏನ
ಕ್ಲಿಯರ್ ಮೆನ್ಷನ್ ಮಾಡ್ಯಾರ. ಅದಕ್ಕೆ ಸರ್, ಅದಕ್ಕೆ ಅವ್ರಿಗೆ ಕಾಲೇಜ್ ನಾಲೆಜ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಆಫೀಸರ್ಗಳ ಟ್ರೈನಿಂಗ್ ತಗೋತಾರೆ. ವಕೀಲರು ಬಂದಾಗ ಸ್ಟೇ ಆದಾಗ ನೀವು ಕುಲಂಕುಷವಾಗಿ ಪರಿಶೀಲನೆ ಮಾಡಿ.
ಡಿ ಸಿ ಸಾಹೇಬ್ರಾಗ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ನವರಾಗಲಿ, ಅವ್ರ ಹತ್ರ ಹೋಗಿ ಒಂದು ಕೋರ್ಟ್ ಆರ್ಡರ್ ಬಂದಾಗ ಇದು ಸ್ಟೇ ಅಂತ ಎಕ್ಸೆಪ್ಟ್ ಮಾಡೋದಂದ್ರೆ what is this? ಒಬ್ಬ ಎಕ್ಸಿಕ್ಯೂಟಿವ್ ಆಫೀಸರ್ ಒಂದು ಸ್ಟೇ ಆರ್ಡರ್ ಕೋರ್ಟಿಂದ ತಂದು ಕೊಟ್ಟಾಗ ಗೊತ್ತಿಲ್ದಿದ್ರೆ ತಿಳ್ಕೊಬೇಕು, ಗೊತ್ತಿಲ್ದಿದ್ರೆ ಗೊತ್ತಿದ್ದವ್ರನ್ನ ಕರೆಸಿ. ಈಗ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಸರ್ ಅಡ್ವೊಕೇಟ್.
ನಾನು ನಾನು ನೀನು ಪ್ರೆಸೆಂಟ್ ನಿನ್ನೆ ನಿನ್ನೆ ವಕೀಲರು ಬಂದಾಗ ಸ್ಟೇ ಆದಾಗ ನೀವು ಕುಲಂಕುಷವಾಗಿ.